ಕಾರ್ಯಕರ್ತರ ನಿರ್ಧಾರ, ಮತದಾರರ ಭಾವನೆ, ಮತದಾರರ ಆಶಯ, ಅದರ ವಿರುದ್ಧ ಅರುಣ್ ಕುಮಾರ್ ಪುತ್ತಿಲ ಹೋಗುವಂಥ ವಿಚಾರವೇ ಇಲ್ಲ. ನಿಮ್ಮ ಭಾವನೆಗೂ ನಾವು ಗೌರವ ಕೊಡ್ತೇವೆ, ಕಾರ್ಯಕರ್ತರ ಭಾವನೆಗೂ ಗೌರವ ಕೊಡ್ತೇವೆ, ಮತದಾರರ ಭಾವನೆಗೂ ನಾವು ಗೌರವ ಕೊಡ್ತೇವೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಸ್ಪರ್ಧಿಸ್ತಾರೆ. ಈ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ನಾವೆಲ್ಲರೂ ಸೇರಿ ಸಂಭ್ರಮಿಸುವ ದಿನ ಬರಲಿ. ಮಾಲಿಂಗೇಶ್ವರನ ಆಶೀರ್ವಾದ.
ಇವತ್ತು ನಾವು ಒಂದಷ್ಟು ದಿನಗಳಿಂದ ನಮ್ಮ ಪುತ್ತಿಲ ಪರಿವಾರದ ಒಂದು ಸಮಾವೇಶದ ನಂತರ ಜಿಲ್ಲೆಯ ಕಾರ್ಯಕ್ರಮವನ್ನು ಕಾರ್ಯಕರ್ತರನ್ನು ಮತ್ತು ಪದಾಧಿಕಾರಿಗಳನ್ನು ಸೇರಿಸಿಕೊಂಡು ಕೋಟೆಜ ಹಾಲ್ನಲ್ಲಿ ಒಂದು ಸಮಾವೇಶವನ್ನು ಮಾಡಿದೆವು. ಆ ನಂತರ ದಿನಗಳಲ್ಲಿ ನಾವೊಂದು ತೀರ್ಮಾನಕ್ಕೆ ಬರ್ತೇವೆ ಅಂತ ಹೇಳುವಂಥ ಒಂದು ಅಭಿಪ್ರಾಯವನ್ನು ಕಾರ್ಯಕರ್ತರಿಗೆ ನಾವು ನೀಡಿದೆವು. ಆ ನೆಲೆಯಲ್ಲಿ ಇವತ್ತು ಆ ಎಲ್ಲ ವ್ಯವಸ್ಥೆಯನ್ನು ಪೂರೈಸಿಕೊಂಡು ತಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು ಎಲ್ಲರ ಅಭಿಪ್ರಾಯದಂತೆ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಆ ಮೂಲಕ ಕಾರ್ಯಕರ್ತರಿಗೆ ಮತ್ತು ಸಮಾಜಕ್ಕೆ ಒಂದು ಸಂದೇಶವನ್ನು ನೀಡಬೇಕನ್ನುವಂಥ ದೃಷ್ಟಿಯಿಂದ ಈ ಒಂದು ಸಮಾವೇಶವನ್ನು, ಕ್ಷಮಿಸಿ, ಪತ್ರಿಕಾಗೋಷ್ಠಿಯನ್ನು ನಾವು ನಡೆಸುವುದನ್ನು ತೀರ್ಮಾನಿಸಿದ್ದೇವೆ. ಆ ಪ್ರಕಾರ ಇವತ್ತು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಮಿತ್ರರನ್ನು, ಮಾಧ್ಯಮ ಮಿತ್ರರನ್ನು ಪುತ್ತಿಲ ಪರಿವಾರದ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಪುತ್ತಿಲ ಪರಿವಾರದ ಅಧ್ಯಕ್ಷರಾಗಿರುವಂಥ ಪ್ರಸನ್ನ ಮಾರ್ತ ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ,
ನಾವು ಸುಮಾರು ದಿನಗಳ ನಂತರ ಭೇಟಿಯಾಗ್ತಾ ಇದ್ದೇವೆ. ಸಮಾಲೋಚನಾ ಸಮಾವೇಶದ ನಂತರ ನಮ್ಮ ಮತ್ತು ನಿಮ್ಮ ಇದು ಪ್ರಥಮ ಭೇಟಿ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪುತ್ತೂರು ತಾಲೂಕಿನಲ್ಲಿ ಜನರ ಕಷ್ಟಗಳಿಗೆ, ಜನರ ನೋವಿಗೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಒಂದು ಸಂಘಟನೆ ಇದ್ದರೆ ಅದು ಪುತ್ತಿಲ ಪರಿವಾರ. ಈಗಾಗಲೇ ನಮ್ಮ ಒಂದು ಛಾಪನ್ನು ಪುತ್ತೂರಲ್ಲಿ ನಾವು ಸ್ಥಾಪನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನರ ನೋವಿಗೆ ಸ್ಪಂದಿಸುವಂತಹ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ವಿಭಾಗದಿಂದ ಬೆಟ್ಟಂಪಾಡಿ, ನಿಡ್ಪಳ್ಳಿ ಮತ್ತು ಪಾನಾಜೆಯ 3 ಗ್ರಾಮಗಳ ನಮ್ಮ ಪುತ್ತಿಲ ಪರಿವಾರದ ಪದಾಧಿಕಾರಿಗಳು ಮತ್ತು ಸದಸ್ಯರ ವತಿಯಿಂದ ಆ್ಯಂಬುಲೆನ್ಸಿನ ಲೋಕಾರ್ಪಣೆ 3ನೇ ತಾರೀಕು ಬರುವ ಆದಿತ್ಯವಾರ ಆಗಲಿಕ್ಕಿದೆ.
ಆ ಭಾಗದ ಜನರ ಕಷ್ಟಕ್ಕೆ, ನೋವಿಗೆ ಸ್ಪಂದಿಸುವಂಥ ಕೆಲಸವನ್ನು ಆ್ಯಂಬುಲೆನ್ಸನ್ನು ಲೋಕಾರ್ಪಣೆ ಮಾಡುವ ಮುಖಾಂತರ ನಾವು ಜನರ ಸೇವೆಗೆ ಮುಂದಾಗ್ತಾ ಇದ್ದೇವೆ. ಅದೇ ರೀತಿ ನಮಗೆ ಮತ್ತು ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ, ಪುತ್ತೂರಿನ ವಿಧಾನಸಭಾ ಕ್ಷೇತ್ರದಾದ್ಯಂತ ಪುತ್ತಿಲ ಪರಿವಾರ ಈಗ ತನ್ನ ಕೆಲಸವನ್ನು ಪ್ರಾರಂಭ ಮಾಡಿದೆ, ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ವಿವಿಧ ಸಮಿತಿಗಳು ಈಗಾಗಲೇ ಕೆಲಸ ಮಾಡ್ತಾ ಇದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆಯಾದ್ಯಂತ ನಮ್ಮ ಸಂಘಟನೆಯನ್ನು ಗಟ್ಟಿಗೊಳಿಸುವ ಕೆಲಸವನ್ನು ನಾವು ಮಾಡ್ತೇವೆ. ಅದರ ಜೊತೆಯಲ್ಲಿ ನಮ್ಮ ಏನು ಸಂಘಟನೆಯ ಈ ಸೇವೆಯನ್ನು ಇಡೀ ರಾಜ್ಯಕ್ಕೆ ವಿಸ್ತರಿಸುವಂತಹ ಕೆಲಸವನ್ನು ನಾವು ಮಾಡಲಿಕ್ಕಿದ್ದೇವೆ. ಅದರ ಜೊತೆ ಜೊತೆಯಲ್ಲಿ ಮೊನ್ನೆ ನಡೆದಂಥ ಸಮಾಲೋಚನಾ ಸಮಾವೇಶದಲ್ಲಿ ತಗೊಂಡಂಥ ನಿರ್ಧಾರ, ನಾವು ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ಜಿಲ್ಲೆಯ ತಾಲೂಕಿನ ಸಮಿತಿಗಳು, ವಿಶೇಷವಾಗಿ ಪುತ್ತೂರಿನ 220 ಬೂತಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, 42 ಗ್ರಾಮದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಹಾಗೆ ನಗರದ 37 ವಾರ್ಡಿನ ಅಧ್ಯಕ್ಷರು, ಕಾರ್ಯದರ್ಶಿಗಳ ಸಮಾವೇಶದಲ್ಲಿ ನಾವು ತಗೊಂಡಂತಹ ತೀರ್ಮಾನ, ಮುಂದೆ ಬರುವಂತಹ ಎಲ್ಲ ಚುನಾವಣೆಗಳಲ್ಲಿ ನಾವು ನಮ್ಮ ಸ್ಪರ್ಧೆ ಇರಬೇಕು ಅಂತ ನಾವು ಆ ಸಮಾವೇಶದಲ್ಲಿ ನಾವು ತೀರ್ಮಾನವನ್ನು ತಗೊಂಡಿದ್ದೇವೆ. ಎಲ್ಲರಿಗೂ ಈಗ ಕಾತರ ಇದೆ. ಮುಂದೆ ಹಲವಾರು ಚುನಾವಣೆಗಳು ಬರಲಿಕ್ಕಿದೆ. ಪುತ್ತಿಲ ಪರಿವಾರ ಏನು ಮಾಡ್ತದೆ ಮುಂದೆ ಅಂತ ಎಲ್ಲರಿಗೂ ಒಂದು ಕಾತರ ಇದೆ. ಅದರಲ್ಲೂ ನಮ್ಮ ಮಿತ್ರರಾದ ನೀವು ಮಾಧ್ಯಮದವರು ನಮ್ಮ ಸ್ಪರ್ಧೆ ಇರಲೇಬೇಕಂತ ನೀವು ಸದಾ ಬಯಸ್ತೀರಿ. ನಮ್ಮ ಮುಂದೆ ನಡೆಯುವಂತಹ ಈ ಜಿಲ್ಲೆ ಮತ್ತು ಜಿಲ್ಲೆಯಲ್ಲಿ ನಡೆಯುವಂತಹ ಎಲ್ಲ ಚುನಾವಣೆಗಳಲ್ಲಿ ಪುತ್ತಿಲ ಪರಿವಾರ ಸ್ಪರ್ಧೆ ಮಾಡ್ತದೆ ಅಂತ ನಾವು ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ನಮ್ಮ ಕಾರ್ಯಕರ್ತರ, ನಮ್ಮ ಪದಾಧಿಕಾರಿಗಳ, ನಮ್ಮ ಹಿತೈಷಿಗಳ, ನಮ್ಮ ಮತದಾರರ ರಕ್ಷಣೆ ಹೊಣೆ ನಮ್ಮ ಮೇಲಿದೆ. ಆ ಕಾರಣದಿಂದಾಗಿ ಅವರೆಲ್ಲರ ಕೈ ಹಿಡಿಯುವಂಥ ಕೆಲಸವನ್ನು ನಾವು ನಮ್ಮ ಈ ಸೇವಾ ಕಾರ್ಯದ ಜೊತೆ ಜೊತೆಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮುಖಾಂತರ ನಾವು ಅವರ ಕೈಯನ್ನು ಬಲಪಡಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಲಿಕ್ಕಿದ್ದೇವೆ.
ಅದೇ ರೀತಿ ನಮ್ಮ ಕಾರ್ಯಕರ್ತರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಕೆಲಸವನ್ನು ಈಗಾಗಲೇ ನಮ್ಮ ನಾಯಕರಾದಂಥ ಅರುಣ್ ಕುಮಾರ್ ಪುತ್ತಿಲ ಅವರು ಮಾಡ್ತಾ ಇದ್ದಾರೆ. ಇನ್ನು ಮುಂದೆಯೂ ಅದಕ್ಕೆ ಹೆಚ್ಚಿನ ಒಂದು ವೇಗವನ್ನು ನೀಡಿ ಜಿಲ್ಲೆಯಾದ್ಯಂತ ಸಂಚಾರ ಮಾಡಿ ರಾಜ್ಯಕ್ಕೂ ನಮ್ಮ ಈ ಸೇವಾ ಸಂಘಟನೆಯನ್ನು ವಿಸ್ತರಣೆ ಮಾಡುವುದರ ಮುಖಾಂತರ ಇಡೀ ರಾಜ್ಯಕ್ಕೆ ಹಿಂದುತ್ವ ಮತ್ತು ಈ ಸೇವಾ ಚಟುವಟಿಕೆಗಳನ್ನು ಜೊತೆ ಜೊತೆಯಾಗಿ ಕೊಂಡು ಹೋಗುವಂತಹ ತೀರ್ಮಾನವನ್ನು ನಮ್ಮ ವತಿಯಿಂದ ನಾವು ಮಾಡಿದ್ದೇವೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದ ಅರುಣ್ ಕುಮಾರ್ ಪುತ್ತಿಲ ಅವರು ಸ್ಪರ್ಧೆ ಮಾಡ್ತಾರೆ. ನಮ್ಮ ಈ ಸಂಧಾನ ಪ್ರಕ್ರಿಯೆ ಕಳೆದ ಚುನಾವಣೆ ಎಣಿಕೆ ಮುಗಿದ ನಂತರ ಚಾಲ್ತಿಯಲ್ಲಿದೆ. ತಾಲೂಕಿನ ವಿವಿಧ ಹಿರಿಯರ ಜೊತೆ, ಪದಾಧಿಕಾರಿಗಳ ಜೊತೆ, ಜಿಲ್ಲೆಯ ಹಿರಿಯರು, ಜಿಲ್ಲೆಯ ಮಾತೃ ಪಕ್ಷದ ಮತ್ತು ಸಂಘದ ಹಿರಿಯರ ಜೊತೆ ಮಾತುಕತೆ ನಡೀತಾ ಇದೆ. ಅದೇ ರೀತಿ ರಾಜ್ಯದ ಮಾತೃಪಕ್ಷದ ಹಿರಿಯರು, ಸಂಘದ ಹಿರಿಯರು ಮತ್ತು ಪಕ್ಷದ ಅಧ್ಯಕ್ಷರು ಹೆಸರಿಸುವಂತಾದರೆ.